ಓಸಿ ರದ್ದಾದ ಹಿನ್ನೆಲೆ ಗ್ರಾಹಕರಿಗೆ ಅನುಕೂಲ ಆಯಿತು. ತುಂಡು ಗುತ್ತಿಗೆ ಜಾರಿಯ ಹಿನ್ನೆಲೆ ಗುತ್ತಿಗೆದಾರರಿಗೆ ಅನುಕೂಲ. ವಿದ್ಯುತ್ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷ ಸಿ ರಮೇಶ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಗುತ್ತಿಗೆದಾರರಿಗೆ ಸಮಸ್ಯೆ ಆದ ತಕ್ಷಣ ನೆರವಾಗಿದ್ದಾರೆ ಅಂತ ಹೇಳಿದ್ದಾರೆ.
ಗುತ್ತಿಗೆದಾರರಲ್ಲಿ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ಅವ್ರಿಗೊಂದು ಅಭಿನಂದನಾ ಕಾರ್ಯಕ್ರಮವನ್ನು ಗ್ರಾಹಕರ ಪರ, ಯಾಕೆಂದರೆ ಓ ಸಿ ರದ್ದಾದದ್ದು ಗ್ರಾಹಕರಿಗೆ ಅನುಕೂಲ ಆಯಿತು.
ಹೌದು,
ಹಾಗೆಯೇ ಈ ತುಂಡು ಗುತ್ತಿಗೆ ಜಾರಿಯಾದದ್ದು ನಮ್ಮ ವಿದ್ಯುತ್ ಗುತ್ತಿಗೆದಾರರಿಗೆ ಅನುಕೂಲ ಆಯಿತು. ಗ್ರಾಹಕರು ಮತ್ತು ಗುತ್ತಿಗೆದಾರರ ಪರವಾಗಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಹಾಗೆ ರಾಜ್ಯದಲ್ಲಿ ಗುತ್ತಿಗೆದಾರರಲ್ಲಿ ಒಂದು ಜಾಗೃತಿ ಮೂಡಿಸಿ ಸ್ಥಳೀಯ ಮಟ್ಟದಲ್ಲಿ ಅಧಿಕಾರಿಗಳಿಂದ ಏನು ತೊಂದರೆಗಳಾಗ್ತಾಯಿದೆ ಅದಕ್ಕೆ ಹೋರಾಟಗಳನ್ನು ಮಾಡಿದ್ದೀವಿ. ಮತ್ತು ನಮ್ಮ ಗುತ್ತಿಗೆದಾರರ ಮಕ್ಕಳ ಎಜುಕೇಷನ್ಗೆ ಮತ್ತು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್, ನಮ್ಮ ಹಲವಾರು ಜಿಲ್ಲೆಗಳಲ್ಲಿ ಕಟ್ಟಡ ಕಟ್ಟುವಂಥ ಕೆಲಸಗಳು, ನಿವೇಶನವನ್ನು ಪರ್ಚೇಸ್ ಮಾಡಿರೋಂಥದ್ದು, ಹಾಗೆ ಯಾವುದೇ ಗುತ್ತಿಗೆದಾರನಿಗೆ ಏನೇ ಸಮಸ್ಯೆ ಆದ್ರೂ ವಿತಿನ್ ಟ್ವೆಲ್ ಅವರಲ್ಲಿ ನಾವು ಅದು, ನಾನಿರೋದು ಮೈಸೂರಾದ್ರೂ ಬೆಳಗಾಂನ ಅಥಣಿ ಬಾರ್ಡ್ರಿಗೂ ನಾವು ಟ್ವೆಲ್ ಅವರಲ್ಲಿ ರೀಚ್ ಆಗಿ ಅವರ ಸಮಸ್ಯೆಗಳನ್ನು ನಾವು ಕಳೆದ ನಲವತ್ತು ತಿಂಗಳಿಂದ ನಾವು ನಿರ್ವಹಿಸ್ಕೊ ಬಂದಿದ್ವಿ.
ಸಮಸ್ಯೆ ಪರಿಹಾರ.
ಸೊ ಗುತ್ತಿಗೆದಾರರು ಸಂ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡಲ್ಲಿ ಅವ್ರಿಗೊಂದು ಅಭಿ
ಯಡಿಯೂರಪ್ಪ ಅವ್ರನ್ನ ಶಿವಮೊಗ್ಗದಲ್ಲಿ ಭೇಟಿ ಆಗ್ತೀರಾ, ಈ ತುಂಡು ಗುತ್ತಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನವಿಯನ್ನು ಸಹ ಕೊಡ್ತೀರಾ. ಅದೇನು ಕಾರ್ಯರೂಪಕ್ಕೆ ಬಂತಾ ಏನು ಸರ್ ಅದು?
ಸರ್, ಅವತ್ತು ಮಾನ್ಯ ಯಡಿಯೂರಪ್ಪವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವರ ಹುಟ್ಟೂರಲ್ಲಿ ಅವ್ರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಿ, ಅವತ್ತು ಓಸಿಗೆ ತೊಂದರೆ ಆಗಿತ್ತಲ್ಲ, ಹಾಗೆ ತುಂಡು ಗುತ್ತಿಗೆ ಬಗ್ಗೆ ಅವ್ರಿಗೊಂದು ಮಾಹಿತಿಯನ್ನು ಕೊಟ್ಟು ಒಂದು ದೊಡ್ಡ ಮಟ್ಟದಲ್ಲಿ ನಾವು ಅವ್ರಿಗೊಂದು ಸನ್ಮಾನವನ್ನು ಮಾಡಿ ಅವತ್ತು ಮಾನ್ಯ ಯಡಿಯೂರಪ್ಪ ಅವರು ನಿಮ್ಮ ನಮ್ಮದು ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ಕೊಡ್ತೀವಿ ಅಂತ ಹೇಳಿದರು. ಅವರು ಮುಖ್ಯಮಂತ್ರಿ ಅದು ಅದೊಂದು ಆರೇಳು ತಿಂಗಳಿಗೆ ಕೋವಿಡ್ ಬಂತು. ಕೋವಿಡ್ ಬಂದಾಗ ಅದು ಪೇಪರ್ ಪ್ರೋಸೆಸ್ ಆಯಿತು, ವಿವಿಧ ಹಂತಗಳಲ್ಲಿ ಅದು ಸ್ಥಗಿತಗೊಂಡಿತ್ತು. ಅದಾದ ನಂತರ ಅದೇ ಟೂ ತೌಸಂಡ್ ಟ್ವೆಂಟಿಲಿ ಏನೋ ನಾವು ಯಡಿಯೂರಪ್ಪ ಅವರಿಗೆ ಇದು ಸನ್ಮಾನವನ್ನು ಮಾಡಿ ಅಭಿನಂದನೆ ಕಾರ್ಯಕ್ರಮ ಮಾಡಿದ್ದು. After two years two thousand twenty ಟೂಗೆ ಅದೇ ಸರ್ಕಾರದವರು ನಮಗೆಲ್ಲ ಓ ಸಿ ಎಲ್ಲವನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ, ಅನುಕೂಲ ಆಗಿದೆ. ಅವತ್ತು ಯಡಿಯೂರಪ್ಪ ಅವರ ಒಂದು ಆಶೀರ್ವಾದದಿಂದ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಓ ಸಿ ಮತ್ತು ತುಂಡು ಗುತ್ತಿಗೆ ಜಾರಿಗೆ ಅವರ ಒಂದು ಅವತ್ತು ಅವ್ರದ್ದು ಬರೆದಿಟ್ಟು ಹೋದ ಪತ್ರಿಕೆ ಪ್ರೋಸೆಸ್ಸು, ಪೇಪರ್ ಪ್ರೋಸೆಸ್ಸು ನಮ್ಗೆ ಅನುಕೂಲ ಆಗಿದೆ.
ಪೇಪರಲ್ಲಿ ಯಡಿಯೂರಪ್ಪ ಅವ್ರನ್ನ ಶಿವಮೊಗ್ಗದಲ್ಲಿ ಭೇಟಿ ಆಗ್ತೀರಾ ಈ ತುಂಡು.